ಇವತ್ತು ನಮ್ಮ ಅಭಿಷೇಕ್ರವರ ಆತ್ಮೀಯರು, ಸ್ನೇಹಿತರು ಎಲ್ಲ ಸೇರಿ
ಹಲೋ, ನಮ್ಮ
ನಿಮ್ಮ ಸಮಾಜದ ಅಧ್ಯಕ್ಷ ಅಧ್ಯಕ್ಷರನ್ನಾಗಿ ನೀವು ಏನು ಆಯ್ಕೆ ಆಯ್ಕೆಯಾಗಿದ್ದೀರಿ, ಅದಕ್ಕೋಸ್ಕರ ಒಂದು ನಮ್ಮ ಕಡೆಯಿಂದ, ಆತ್ಮೀಯರ ಕಡೆಯಿಂದ ಒಂದು ಸನ್ಮಾನ ಸಮಾರಂಭ ಅಂತೇಳಿ ಇವತ್ತು ಇಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ಇದು ಮೊದಲೇ ಕೊಟ್ಟಿದ್ದು ಗೊತ್ತಿದ್ದಿದ್ರೆ ಎಲ್ಲ ಎಲ್ಲರನ್ನ ಪಕ್ಷಾತೀತವಾಗಿ ಎಲ್ಲರನ್ನ ತಾಲೂಕಿನ ಎಲ್ಲರನ್ನ ಸೇರಿ ಮಾಡ್ಬೋದಾಗಿತ್ತು.
ನಮ್ಮ ಫ್ರೆಂಡ್ಸ್ ಮಾಡಿ.
ಆದರೆ ಅವರು ಇಲ್ಲ, ನಮ್ಮ ಫ್ರೆಂಡ್ಸ್ ಮಾತ್ರ, ನಾವು ನಾವು ನಮ್ಮ ಆತ್ಮೀಯರ ಆತ್ಮೀಯರು ಆತ್ಮೀಯರ ವೃಂದದಿಂದ, ಅಭಿಷೇಕ್ ಆತ್ಮೀಯರ ವೃಂದದಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಅಂತೇಳಿ ನನ್ನನ್ನು ಕರೆದಾಗ ನಾನು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಈಗ ಕರ್ನಾಟಕ ರಾಜ್ಯದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಕರ್ನಾಟಕ ಮಾದರ ಮಹಾಸಭಾ ಅಂತೇಳಿ ಈ ಮಾದಿಗ ಜನಾಂಗದ ಸಂಘಟನೆಯನ್ನ ನಮ್ಮ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರ ಅಧ್ಯಕ್ಷತೆಯಲ್ಲಿ ಸಂಘವನ್ನು ನೋಂದಣಿ ಮಾಡಿರ್ತಾರೆ ಎರಡು ಸಾವಿರದ ಹದಿನೈದರಲ್ಲಿ. ಅಂದಿನಿಂದ ಎಲ್ಲ ರಾಜ್ಯ ರಾಜ್ಯ ಕಾರ್ಯಕಾರಿ ಸಮಿತಿಯನ್ನ ಮತ್ತು ಜಿಲ್ಲಾ ಕಾರ್ಯಕಾರಿ ಸಮಿತಿಯನ್ನ, ತಾಲೂಕು ಕಾರ್ಯಕಾರಿ ಸಮಿತಿಯನ್ನ ರಚನೆ ಮಾಡಿಕೊಂಡು ಅದರಲ್ಲಿ ಹೆಚ್ಚಿನ ಪಾಲು ಯುವಕರೇ ಇರಬೇಕು. ಯಾಕೆಂದ್ರೆ ಇವಾಗ ಏನು ಆನ್ಲೈನ್ ಮೆಂಬರ್ಶಿಪ್ ಮಾಡಬೇಕಾಗಿದೆ, ಆ ಮೆಂಬರ್ಶಿಪ್ ಮಾಡಬೇಕು ಅಂತಂದ್ರೆ ತಾಲೂಕಿನಾದ್ಯಂತ ಓಡಾಡೋ ಓಡಾಡಬೇಕು. ಆ ಆನ್ಲೈನು, ಡಿಜಿಟಲ್ ಆನ್ಲೈನು ಮಾಡೋದ್ರಿಂದ ಅದರಲ್ಲಿ ಎಜುಕೇಟೆಡ್ ಆಗಿರಬೇಕು ಅನ್ನೋ ಅಂತೇಳಿ ಹೇಳಿದಾಗ, ನಮ್ಮ ಕೆ ಎಚ್ ಮುನಿಯಪ್ಪ ಸಾಹೇಬ್ರು ಹೇಳಿದಾಗ, ಅದರಲ್ಲಿ ಗ್ರ್ಯಾಜುಯೇಷನ್ ಮಾಡ್ಕೊಂಡಿರ್ತಕ್ಕಂಥವ್ರು ಹುಡುಗರು ಹೆಂಗು ಯೂತ್ ಯೂತರ್ನ ಇವ್ರ ಯುವಕರನ್ನೇ ಆಯ್ಕೆ ಮಾಡಬೇಕು, ಅವರು ಓಡಾಡ್ತಾರೆ ಮಾಡ್ತಾರೆ ಆನ್ಲೈನ್ ಮೆಂಬರ್ಶಿಪ್ಪು ಅಂತೇಳಿ ಅಭಿಷೇಕರವನ್ನು ಗುರುತಿಸಿ ಈ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿರೋದಕ್ಕೆ ನಮ್ಮ ಸಮಾಜದ ಎಲ್ಲ ಹಿರಿಯರು, ಸಮಾಜದ ಮುಖ ಮುಖಂಡರು, ಹಿರಿಯರು, ಸಾಹಿತಿಗಳು, ಚಿಂತಕರು, ವಕೀಲರು, ರೈತಾಪಿ ಜನ, ಏನು ಕೂಲಿ ಕಾರ್ಮಿಕರು, ನಮ್ಮ ಸಮಾಜದ ಎಲ್ಲ ಸಮು ನಮ್ಮ ಸಮುದಾಯದ ಎಲ್ಲ ಮುಖಂಡರಿಗೂ ನಾನು ಈ ಈ ಸಂದರ್ಭದಲ್ಲಿ ತಲೆಬಾಗಿ ನಮಸ್ಕರಿಸುತ್ತೇನೆ.
ಮತ್ತು ಈ ಸಂಘಟನೆಯ ಉದ್ದೇಶ ಏನು ಅಂತಂದರೆ, ಈ ಸಮಾಜ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಸಾಂಸ್ಕೃತಿಕ ರಂಗದಲ್ಲಿ ಎಲ್ಲ ರಂಗಗಳಲ್ಲೂ ಹಿಂದುಳಿದಿದೆ. ಈ ಒಂದು ಸಮಾಜವನ್ನು ಎಲ್ಲ ರಂಗಗಳಲ್ಲೂ ಮುಂದೆ ತರಬೇಕು ಅಂತೇಳಿ ಉ- ಉದ್ಭವಿಸಿರ್ತಕ್ಕಂಥ ಈ ಕರ್ನಾಟಕ ಮಾದರ ಮಹಾಸಭಾ ಸಂಘಟನೆಯನ್ನು ರಾಜ್ಯಾದ್ಯಂತ ಆನ್ಲೈನ್ ಮೂಲಕ ಏನು ಸಾಮಾನ್ಯ ಸದಸ್ಯತ್ವ ಐನೂರು ರೂಗಳು ಮತ್ತು ಆಜೀವ ಸದಸ್ಯತ್ವ ಇಪ್ಪತ್ತೈದು ಸಾವಿರ, ಪೋಷಕ ಸದಸ್ಯತ್ವ ಐವತ್ತು ಸಾವಿರ ಮತ್ತು ಮಹಾಪೋಷಕ ಸದಸ್ಯತ್ವ ಒಂದು ಲಕ್ಷ ರೂಪಾಯಿಗಳನ್ನು ನಿಗದಿ ಮಾಡಿ ರಾಜ್ಯಾದ್ಯಂತ ಇವತ್ತು ಮೆಂಬರ್ಶಿಪ್, ಆನ್ಲೈನ್ ಮೆಂಬರ್ಶಿಪ್ಪು ಆಗ್ತಾ ಇದೆ. ಈಗ ಮುಳಬಾಗಲ್ ತಾಲೂಕಲ್ಲಿ ಸಮಿತಿಯನ್ನ ರಚನೆ ಮಾಡಿಕೊಂಡು ತಾಲೂಕಿನ ಎಲ್ಲ ಎಲ್ಲ ಬುದ್ಧಿಜೀವಿಗಳು ಸೇರಿ ಆ ಸಮಿತಿ ರಚನೆ ಮಾಡಿಕೊಂಡು ಈ ಸಮಿತಿಗೆ ಅಧ್ಯಕ್ಷರನ್ನಾಗಿ ಎಂ ಎನ್ ಅಭಿಷೇಕ್ ರವರನ್ನ, ಉಪಾಧ್ಯಕ್ಷರಾಗಿ ಎಂ ಎನ್ ಹತ್ತದ ಎನ್ ಸುರೇಶ್ ರವರನ್ನ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾಗಿ ವಿರೂಪಾಕ್ಷಿ ಗ್ರಾಮದ ಸಿ ಆರ್ ಪಿ ವೆಂಕಟೇಶ್ ರವರನ್ನ, ಖಜಾಂಚಿಯಾಗಿ ಆ ಅಂಬೇಡ್ಕರ್ ನಗರದ ಎಂ ವಿ ನಾಗರಾಜ್ ರವರನ್ನ ಅವ- ಸರ್ವಾನುಮತದಿಂದ ಆಯ್ಕೆ ಮಾಡಿರುತ್ತಾರೆ. ಆ, ಅವರು ಏನು ಅಭಿಷೇಕ್ರವರನ್ನೇ ಆಯ್ಕೆ ಮಾಡಬೇಕು ಅಂತ ಯಾಕೆ ಈ ತೀರ್ಮಾನ ತಗೊಂಡಿದ್ದಾರೆ ಅಂತಂದ್ರೆ, ಇವರ ಕುಟುಂಬದ ಹಿನ್ನೆಲೆ, ಅಭಿಷೇಕ್ರವರ ಕುಟುಂಬದ ಹಿನ್ನೆಲೆ, ಈ ತಾಲೂಕಿನಾದ್ಯಂತ ಇವರ ಮುತ್ತಾತ ಆದಂಥ ಗೇಟ್ ಗಂಟ್ಲಪ್ಪನವರು ಅಂದಿನ ಪಟ್ಟಣ ಪಂಚಾಯಿತಿ ಸದಸ್ಯರಾಗಿ ಅವರು ಕೆಲಸವನ್ನು ಮಾಡ್ಕೊಂಡು ಸೇವೆ ಸಲ್ಲಿಸಿರ್ತಾರೆ. ಅವರು ತಾಲೂಕಿನ ಸಮಾಜದ ಏಳಿಗೆಗಾಗಿ ಶ್ರಮಿಸಿರುತ್ತಾರೆ. ಮತ್ತು ಇವರ ತಾತನಾದಂಥ ಎಂ ಜಿ ಶ್ರೀನಿವಾಸಯ್ಯರವರು ಅವರು ಪುರಸಭಾ ಸದಸ್ಯರಾಗಿ ಆ, ಸೇವೆ ಸಲ್ಲಿಸಿರ್ತಾರೆ ಮತ್ತು ಈ ಸಮಾಜವನ್ನು ಕಟ್ಟಿರ್ತಾರೆ. ಆ, ಮತ್ತು ನನ್ನ ಏನು ನಾನು ಎರಡು ಸಲ ಆ, ನಗರಸಭಾ ಪುರಸಭೆ ಸದಸ್ಯನಾಗಿ ಮತ್ತು ನಗರಸಭೆ ಸದಸ್ಯನಾಗಿ ನಾನು ಎರಡು ಸಲ ಆಯ್ಕೆಯಾದಾಗೂ ನನ್ನ ಸಮಾಜ ಸೇವೆಯನ್ನು ಗುರುತಿಸಿ ನಮ್ಮ ಕುಟುಂಬಕ್ಕೆ, ಈ ಇವರ ಕುಟುಂಬಕ್ಕೆ, ಇವರ ಮನೆತನಕ್ಕೆ ಈ ಒಂದು ಅವಕಾಶವನ್ನು ಕೊಡಬೇಕು. ಅಭಿಷೇಕ್ ಸಮರ್ಥರಿದ್ದಾರೆ. ಜಿಲ್ಲೆಯಾದ್ಯಂತ ಬ- ಈಗ ಈಗಾಗಲೇ ಯೂತ್ ಕಾಂಗ್ರೆಸ್ಸಲ್ಲಿ ಪ- ಪ್ರಧಾನ ಕಾರ್ಯದರ್ಶಿಗಳಾಗಿ ಜಿಲ್ಲೆಯಾದ್ಯಂತ ಓ- ಓಡಾಡಿದ್ದಾರೆ. ಸಂಘಟನೆ ಪ- ಪಕ್ಷವನ್ನು ಬಲಪಡಿಸಿರ್ತಾರೆ. ಇವರ ನೇತೃತ್ವದಲ್ಲಿ ಈ ಒಂದು ಸಂಘಟನೆಯನ್ನು ನಡೆಸ್ಕೊಂಡು ಹೋಗಬೇಕು ಅನ್ನೋ ಉದ್ದೇಶದಿಂದ ಈ ಇವರ ಚತುರತೆಯನ್ನ ಗಮನಿಸಿ ಇವ ಇವರ ಇವರಿಗೆ ಒಂದು ಅಧ್ಯಕ್ಷಗಿರಿಯನ್ನು ಕೊಟ್ಟು ಇವರ ನೇತೃತ್ವದಲ್ಲೇ ಈ ಸಮಾಜವನ್ನ ಮುನ್ನಡೆಸ್ಕೊಂಡು ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಏನು ನಮ್ಮ ವಕೀಲರ ವೃಂದ, ನಮ್ಮ ಸಮಾಜದ ವಕೀಲರ ವೃಂದ, ಎಲ್ಲ ಬುದ್ಧಿಜೀವಿಗಳು ತೀರ್ಮಾನ ತಗೊಂಡು ಈಗ ಅಭಿಷೇಕ್ ರವರಿಗೆ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ. ಅದು ನಮ್ಮ ಏನು ಗೇಟ್ ಗಂಟ್ಲಪ್ಪನವರ ಕುಟುಂಬದ ಮೇಲೆ ಈ ಒಂದು ಜವಾಬ್ದಾರಿಯ ಹೊಣೆಯನ್ನ ಹೊರಿಸಿದ್ದಾರೆ. ಇದನ್ನ ಸಮರ್ಥವಾಗಿ ನಿಭಾಯಿಸ್ತಾನೆ. ತಾಲೂಕಿನಾದ್ಯಂತ ಏನು ನಮ್ಮ ಸಮಾಜ ಸಮಾಜವನ್ನ ಸಂಘಟನೆ ಮಾಡಿ ಏನು ಆನ್ಲೈನ್ ಮೆಂಬರ್ಶಿಪ್ ಮಾಡಿಸಿ ಆನ್ಲೈನ್ ಮೆಂಬರ್ಶಿಪ್ ಮಾಡಿಸಿ ರಾಜ್ಯ ಕೇಂದ್ರ ಸರ್ಕಾರಗಳ ಅನುದಾನಗಳನ್ನು ಸಮಾಜದ ಜನತೆಗೆ ಪರಿಚಯ ಮಾಡಿಕೊಟ್ಟು ಈ ಥರ ಇದೆ, ಇದು ನೀವು ಉಪಯೋಗಿಸ್ಕೋಬೇಕು, ಇದರ ಪ್ರಯೋಜನ ನೀವು ಪಡಿಬೇಕು ಅಂತೇಳಿ ಸಾ ಹೇಳಿ ನಮ್ಮ ಸಮಾಜದ ಜನರಿಗೆ ಹೇಳಿ ಎಲ್ಲ ರಂಗಗಳಲ್ಲೂ ನಮ್ಮ ಸಮಾಜವನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಆಶಾಭಾವನೆಯನ್ನು ನಾನು ಇವತ್ತಿನ ದಿನ ವ್ಯಕ್ತಪಡಿಸ್ತಾ ಇದ್ದೀನಿ. ಇವತ್ತು ಇಲ್ಲಿ ಸೇರಿ ಏನು ಅಭಿಷೇಕ್ ರವರ ಫ್ರೆಂಡ್ಸು ಆತ್ಮೀಯರು ಇಲ್ಲಿ ಸೇರಿ ಏನು ಇಲ್ಲಿ ಒಂದು ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ, ಇವ್ರಿಗೆಲ್ರಿಗೂ ನಾನು ಆಭಾರಿ ಆಗಿರ್ತೀನಿ ಅಂತಲೂ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.